ನಾವು ವಿಚಾರ.
ಗೋವಿಂದ, ಮಂಜುನಾಥ್, ಚಂದ್ರಶೇಖರ್ ಹಾಗೂ ನಗರ ಪದಾಧಿ ಅಧ್ಯಕ್ಷರಾದ ಕೆ ಸಿದ್ದಪ್ಪನವರು, ಪಕ್ಷದ ಪ್ರಧಾನ ಕಾರ್ಯದರ್ಶಿ ಅಂತ ಕೆ.ಎಂ. ನಾಗೇಶ್ ಅವರು, ಸಿಂಗ್ ಅವರು ಇದ್ದಾರೆ. ಜಿಲ್ಲಾ ಉಪಾಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಅಂತ ಶ್ರೀ ಬೊಮ್ಮನ.
ನಮ್ಮ ಅಧ್ಯಕ್ಷರು ಕಡಿದಾಳ್ ಗೋಪಾಲ್ರವರು ಬಹಳ ವಿವರವಾಗಿ ಗಮನಕ್ಕೆ ತಂದಿದ್ದಾರೆ. ಇನ್ನೂ ಕೆಲವು ವಿಚಾರಗಳನ್ನು ಬೆಳಕು ಚೆಲ್ಲಲಿಕ್ಕೋಸ್ಕರ ನಾನು ಕೂಡ ಮಾತನಾಡ್ತಾ ಇದ್ದೀನಿ. ನಮ್ಮ ವ್ಯವಸ್ಥೆ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅಧಿಕಾರಿಗಳಿಗೆ ಸಾರ್ವಜನಿಕರ ಕೆಲಸ ಮಾಡಲಿಕ್ಕೆ ವ್ಯವಸ್ಥೆಯಲ್ಲಿ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದೇವೆ. ಅವ್ರಿಗೆ ಯಾರಪ್ಪ ನೋಡ್ಕೊಳೋರು? ಅವರೇನಾದರೂ ಸ್ವೇಚ್ಛಾಚಾರ ಮೆರೆದ್ರೆ, ಜನಕ್ಕೆ ತೊಂದರೆ ಕೊಡೋ ರೀತಿಯಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿದ್ರೆ ಯಾರು ಅವರಿಗೆ ನೋಡ್ಕೊಳೋರು ಅಂತಂದರೆ, ಪ್ರಜೆಗಳಿಂದ ಚುನಾಯಿತರಾಗಿ ಹೋದಂತಹ ಶಾಸಕರುಗಳು, ಪಾರ್ಲಿಮೆಂಟ್ ಮೆಂಬರ್ಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು, ಕೇಂದ್ರದ ಸಚಿವರುಗಳು, ಈ ರೀತಿ ವ್ಯವಸ್ಥೆಯಲ್ಲಿ ಅಧಿಕಾರಿಗಳ ಒಂದು ನಡತೆಯನ್ನು, ಅವರ ನಡವಳಿಕೆಯನ್ನು ಗಮನಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆದರೆ ಈ ಒಂದು ವಾರದಿಂದ ಏನು ನಾವು ಕೇಳ್ತಾ ಇದ್ದೀವಿ, ಒಬ್ಬ ಕೇಂದ್ರ ಮಂತ್ರಿಯ ಬಗ್ಗೆ ಒಬ್ಬ ಅಧಿಕಾರಿ, ಯಾರು ಅಧಿಕಾರಿಗಳು? ಅಧಿಕಾರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಎಲ್ಲರೂ ಕೂಡ ನಾಗರಿಕರ ಸೇವಕರು. ಈ ನಾಗರಿಕ ಸೇವಕರ ಒಂದು ನಡತೆ ಹೇಗಿರಬೇಕು ಅಂತಂದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾದರಿಯಾಗಿರಬೇಕು. ನಮ್ಮ ಮುಂದಿನ ಪೀಳಿಗೆ ಈ ವ್ಯವಸ್ಥೆಗೆ ನಿಜಕ್ಕೂ ಒಂದು ಧನ್ಯವಾದಗಳನ್ನು ಹೇಳುವಂತಹ ಒಂದು ಮಟ್ಟದಲ್ಲಿ ನಡ್ಕೋಬೇಕು. ಆದರೆ ಏನು ನಡೀತಾ ಇದೆ?
ಒಬ್ಬೊಬ್ಬರು ಒಂದೊಂದು ಮಾತನಾಡ್ತಾ ಕೇಂದ್ರ ಮಂತ್ರಿಗಳಿಗೆ ಬೈದು ಬಿಟ್ರೆ ಯಾರೋ ಖುಷಿ ಆಗ್ತಾರೆ, ಇನ್ಯಾರಿಗೋ ಏನೋ ಹೇಳಿದ್ರೆ ಇನ್ನೊಬ್ರು ಯಾರೋ ಖುಷಿ ಆಗ್ತಾರೆ. ಇದೆಲ್ಲ ಅಧಿಕಾರಿಗಳ ಕೆಲಸ ಅಲ್ಲ, ಅವ್ರದ್ದೇ ಆದ ಬೇಕಾದಷ್ಟು ಕೆಲಸಗಳಿದೆ. ಇವರನ್ನು ಕೂಡ ನಾವು ಬಹಳ ಹಿಂದಿನಿಂದ ಗಮನಿಸಿದ್ದೀವಿ. ಮಂಗಳೂರಿನಲ್ಲಿ ಕಮಿಷನರ್ ಆಗಿದ್ರು, ಕಮಿಷನರೇಟ್ ಮ್ಯಾಂಗ್ಳೂರ್ ಕಮಿಷನರೇಟಲ್ಲಿ ಕಮಿಷನರ್ ಆಗಿದ್ರು, ACBನಲ್ಲಿ ಇದ್ರು. ಈಗ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಒತ್ತುವರಿ ಮಾಡಿರುವಂಥದ್ದು. ಯಾಕೆ ACBನಲ್ಲಿ ಎಷ್ಟು ಬಿ ರಿಪೋರ್ಟ್ ಆಗಿದೆ, ಅದನ್ನು ಯಾರು ಈಗ ತನಿಖೆ ಮಾಡಿದ್ರೆ? ದೊಡ್ಡ ಮಟ್ಟದ ಬಿ ರಿಪೋರ್ಟ್ ಆಗಿರೋದು ಇವರ ಅವಧಿಯಲ್ಲಿ ಅಂತೇಳಿ ಅಧಿಕಾರಿಗಳೇ ಮಾತಾಡ್ಕೋತಾರೆ, ನಮ್ಗೇನು ಗೊತ್ತಿರಲ್ಲ ಅದು. ಅವರ ಕೈ ಕೆಳಗೆ ಕೆಲಸ ಮಾಡ್ತಿರೋ ಅಧಿಕಾರಿಗಳೇ ಮಾತಾಡ್ತಾ ಇದ್ದಾರೆ ಇವತ್ತು. ಇವ್ರ ಕಾಲದಲ್ಲೇ ಹೆಚ್ಚಿನ ಬಿ ರಿಪೋರ್ಟ್ಗಳಾಗಿದ್ದು, ಹಾಕೋದು ಇವರೇ ಕೇಸು, ಬಿ ರಿಪೋರ್ಟ್ ಕೊಡೋರು ಇವರೇ. ನಾವೇ ನಮ್ಮ ಇಲ್ಲಿ ಸುತ್ತಮುತ್ತಲು ಕಣ್ಣಳತೆಲೆ ನೋಡಿದ್ದೀವಿ, ಎಷ್ಟು ಜನ ಲಂಚ ತಗೊಳ್ಳುವಾಗ ಸಿಕ್ಕಂಡ್ರು, ಎಷ್ಟು ಜನ ಇಲ್ಲ ಕೇಸೆಲ್ಲ ಹೋಯ್ತು ಅಂತೇಳಿ ಇವತ್ತು ನಮ್ಮ ಕಣ್ಣು ಮುಂದೆನೆ ಕೆಲಸ ಮಾಡ್ತಿರೋರನ್ನ ನೋಡ್ತಾ ಇದ್ದೀವಿ. ಅದಕ್ಕೆ ನಾವು ಇವರಿಗೆ, ನಾವೆಲ್ಲರೂ ಇಲ್ಲಿ ಕೂತಿರೋರು, ನೀವು ಎಲ್ಲ ನುಂಗಿದ್ದೀರಾ, ನೀವು ಹೆಬ್ಬಾವು ಮತ್ತೊಂದು ಅಂತ ಏನಾರ ಹೇಳಕ್ ಬರುತ್ತಾ? ಒಬ್ಬ IPS ಅಧಿಕಾರಿ, ಸಾಕಷ್ಟು ಜವಾಬ್ದಾರಿ ಇರುವಂತಹ ಒಂದು ಸ್ಥಾನದಲ್ಲಿರೋರು, ಅವರು ತಮ್ಮ ನಡತೆಯನ್ನು ಮುಂದಿನ ದಿನಗಳಲ್ಲಿ ಯಾರ ಬಗ್ಗೆನೂ, ಮಂತ್ರಿಗಳಿರ್ಬೋದು, ಸಾಮಾನ್ಯ ಪ್ರಜೆಗಳಿಗೂ ಕೂಡ ಅವರ ಪದ ಬಳಕೆ ಸಂದರ್ಭದಲ್ಲಿ ಬಹಳ ಜಾಗರೂಕ ಆಗಿರಬೇಕು. ಯಾಕೆಂತಂದರೆ ಇಡೀ ನಮ್ಮ ಸಮಾಜ ನೋಡ್ತಾ ಇರ್ತದೆ. ಸಮಾಜಕ್ಕೆ, ನಮ್ಮ ವ್ಯವಸ್ಥೆಗೆ ಇವರ ಮಾತುಗಳು ನಿಜಕ್ಕೂ ಆಘಾತಕಾರಿ, ಕೊಡಲಿ ಪೆಟ್ಟು ಕೊಟ್ಟಂತಾಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವರು ಹೇಳಿದ ತಕ್ಷಣ ನಮ್ಮ ನಾಯಕರಾದ ಕುಮಾರಸ್ವಾಮಿಯವರು ಏನು ಆ ರೀತಿ ಆಗಕ್ಕೆ ಸಾಧ್ಯ ಇಲ್ಲ, ನಾವು ಹೇಳಿದ ತಕ್ಷಣ ಅವರೇನೋ ಇನ್ನೇನೋ ಆಗ್ತಾರೆ ಅಂತಿಲ್ಲ. ಆದರೆ ಯಾರನ್ನೋ ಒಲಿಸ್ಕೊಳಕ್ಕೋಸ್ಕರ ಈ ರೀತಿ ಮಾತಾಡಿ ನಡೀತಾ ಇರೋ ನಿಜ ವಿದ್ಯಮಾನಗಳನ್ನು ಜನರ ದೃಷ್ಟಿಯನ್ನು ಬೇರೆ ಕಡೆಗೆ ತಿರುಗಿಸ್ಲಿಕ್ಕೋಸ್ಕರ ಈ ರೀತಿಯ ಪ್ರಯತ್ನಗಳು ನಡೀತಿರ್ತದೆ. ಆದರೆ ಈ ಅಧಿಕಾರಿಗಳು ಮಾತ್ರ ಬಹಳ ಜೋಪಾನವಾಗಿ, ಹುಷಾರಾಗಿ ನಾಗರಿಕರ ಸೇವೆ ಮಾಡುವಂಥವ್ರು, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವ್ರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಅದಕ್ಕೋಸ್ಕರ ನಿನ್ನೆ ನಮ್ಮ ರಾಜ್ಯ ಸಮಿತಿ ಕೂಡ ನಮ್ಮ ಸುರೇಶ್ ಬಾಬು ಅವರು, ಶಾರದಾ ಪೂರ್ಣನಾಯಕ್ ಅವರು, ಎಲ್ಲ MLAಗಳು ಎಲ್ಲ ಕೂಡ ನಮ್ಮ CS ಅವರಿಗೆ ಭೇಟಿ ಮಾಡಿ ಅವರಿಗೆ ಕೂಡ ಇವರನ್ನ ತಕ್ಷಣ ಇವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಮತ್ತು ಇವರ ಹಿನ್ನೆಲೆಯನ್ನು ಕೂಡ ಪರಿಶೀಲನೆ ಮಾಡಬೇಕು ಅಂತೇಳಿ ಮನವಿ ಕೊಟ್ಟಿದ್ದಾರೆ.